ಕಣದಲ್ಲಿ, ಚರ ಅಚರದಲ್ಲಿ, ಒಳಗಡೆ ಮತ್ತು ಹೊರಗಡೆ Antaryami ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನೀವು ಯಾವಾಗಾದರೂ ಯಾರೋ ಸಿದ್ಧಪುರುಷರ ಹತ್ರ ಹೋದಾಗ ಅವ್ರನ್ನ ಕೇಳಿದಾಗ, ಸ್ವಾಮಿಗಳೇ ನೀವು ಸಿದ್ಧಪುರುಷರಾಗಿದ್ದೀರಾ, ನಾವು ಈಶ್ವರನ ದರ್ಶನ ಮಾಡಬೇಕಂತ ನಮ್ಮ ಅಪೇಕ್ಷೆ ಐತೆ, ಅನುಭವ ಮಾಡಬೇಕಂತ ನಮಗೆ ಅನುಭೂತಿ ಮಾಡಿಸ್ಕೊಳ್ತೀರಾ ಅಂತ ಕೇಳಿದಾಗ ಅವ್ರು ಏನು ಹೇಳ್ತಾರೆ? ಮತ್ತು ಯಾರು ಆತ್ಮ ಸಾಕ್ಷಾತ್ಕಾರ ಯಾರಿಗಾಗಿದೆಯೋ ಅವ್ರ ಹತ್ರ ನೀವು ಹೋದಾಗ ಅವ್ರು ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾರೆ? ಈ ಎರಡು ವಿಷಯದಲ್ಲಿ ನಾವು ನೋಡೋಣ. ಆತ್ಮ ಸಾಕ್ಷಾತ್ಕಾರ ಪುರುಷ ಮತ್ತು ಜೋ ಸಿದ್ಧ ಪುರುಷ ಸಿದ್ಧಿಯ ಪ್ರಾಪ್ತ ಮಾಡಿದನೋ ಇವನು ಏನು ವ್ಯತ್ಯಾಸ? ಸಿದ್ಧ ಪುರುಷನು ಈಶ್ವರನ ದರ್ಶನ ಮಾಡಿಸ್ತಾನ, ಬೇರೆಯವರಿಗೆ ಮಾಡುವ ಅವಕಾಶ ಇದೆಯಾ ಇಲ್ವಾ? ಇದನ್ನು ನಾವು ನೋಡೋಣ. ಸಿದ್ಧ ಪುರುಷ ಮಂತ್ರಸಿದ್ಧಿ, ವಸ್ತು ಸಿದ್ಧಿ, अनुष्ठान से सिद्धि हो, कोई वस्तु से सिद्धि प्राप्त हुआ हो, ಸಿದ್ಧಿ ಪ್ರಾಪ್ತ ಆದ ಮೇಲೆ ಇವನು ಯಶ್, ಕೀರ್ತಿ, ಮಾನ್, ಎಲ್ಲದರಲ್ಲಿ ನನ್ನ ಹತ್ರ ಎಲ್ಲ ಐತೆ, ಏನೇನು ಸಿದ್ಧಿಯ ಆಗ್ತದೆ, ನಾನು ಇಷ್ಟು ದೊಡ್ಡ ಒಂದು ದೇವಾಲಯ ನಿರ್ಮಾಣ ಮಾಡ್ತಾ ಇದ್ದೀನಿ, ಈ ದೊಡ್ಡ ದೇವಾಲಯ ನಿರ್ಮಾಣ ಮಾಡ್ತಾ ಇದ್ದೀನಿ, ನಾನು ಇಷ್ಟು ದೊಡ್ಡ ಒಂದು ಯಜ್ಞ ಮಾಡ್ತಾ ಇದ್ದೀನಿ, ನಾನು ಇಷ್ಟು ದೊಡ್ಡ ಒಂದು ಸೇವೆ ಮಾಡ್ತಾ ಇದ್ದೀನಿ, ನಾನು ಜನಸೇವೆ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಕಷ್ಟ ಸುಖಗಳು ನಿವಾರಣೆ ಮಾಡ್ತಾ ಇದ್ದೀನಿ ನನ್ನ ಸಿದ್ಧಿಯ ದ್ವಾರ ಅಂತ ತಿಳಿದುಕೊಂಡು ನೀನು ಯಾವ ಕಾರಣಕ್ಕಿಲ್ಲಿಗೆ, ನೀನು ಯಾವುದಕ್ಕಿಲ್ಲಿಗೆ ಹುಡುಕೋದಕ್ಕಿಲ್ಲಿಗೆ ಹೋಗುತ್ತಾ ಇದ್ದೀಯಾ? ಆ ಮಾರ್ಗದಲ್ಲಿ ನಿನಗೆ ಸಿದ್ಧಿಯ ಸಿಕ್ಕಿದ ನಂತರ ನೀನು ನಿನ್ನ ಮಾರ್ಗವನ್ನು ಮರೆತು ನಿನ್ನ ಲಕ್ಷ್ಯವನ್ನು ಮರೆತು ನೀನು ದೇವರ ಬಾಗಿಲಿಗೆ ಹೋಗುವುದನ್ನು ಮರೆತು ನೀನು ಇಲ್ಲಿ ಯಾತ್ರೆಯ ಮಧ್ಯದಲ್ಲೇ ನೀನು ನಿಂತು ಹೋಗಿದ್ದೀಯಾ? ಯಾತ್ರೆಯ ಮಧ್ಯದಲ್ಲೇ ನೀನು ನಿಂತು ಹೋಗಿದ್ದೀಯಾ? ಯಾವ ರೀತಿ ನಿಂತು ಹೋಗಿದ್ದೀಯಾ? ಒಂದು ಉದಾಹರಣೆ, ಒಂದು ಜಾಗದಲ್ಲಿ ತುಂಗಭದ್ರಾ ತೀರ ಅಂತ ತೆಗೆದುಕೊಳ್ಳಿ. ತುಂಗಭದ್ರಾ ತೀರದಲ್ಲಿ ಯಾರೋ ಒಬ್ಬ ಸಾಧುಗಳು ಭ್ರಮಣ ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡ್ತಾ ಇರ್ತಾರೆ. ಯಾತ್ರೆ ಮಾಡುವಾಗ ತುಂಬ ಬಿಸಿಗಾಲದ ಸಮಯ ಆಗಿರ್ತದೆ. ನದಿ ತೀರದಲ್ಲಿ ಯಾತ್ರೆ ಮಾಡುವಾಗ ತುಂಬ ದೂರ ತನಕ ಊರು ಕಾಣಿಸೋದಿಲ್ಲ. 10 ಗಂಟೆ ಆಯ್ತು, 11 ಆಗೈತೆ, 11 ಗಂಟೆ ಆಗೈತೆ, 12 ಗಂಟೆ ಆಗೈತೆ, ತುಂಬ ದೂರ ತನಕ ಊರು ಕಾಣಿಸ್ತಾ ಇಲ್ಲ. ಎಲ್ಲಾದರೂ ಊರು ಕಾಣಿಸ್ತಾ ಇದ್ರೆ, ಯಾರೋ ಒಂದು ಮನೆ ಕಾಣಿಸ್ತಾ ಇದ್ರೆ ಸ್ವಲ್ಪ ಭಿಕ್ಷೆ ಮಾಡ್ತಾ ಇದ್ದೆ. ಸರಿ, ಊಟ ಇಲ್ಲ ಅಂದ್ರೆ ಏನೇ ಆಯಿತು, ಯಾವುದೊಂದು ಮರ ಸಿಕ್ಬಿಟ್ರೆ ಮರದ ಕೆಳಗಡೆ ನಾನು ಕುಳಿತುಕೊಳಕ್ಕೆ, ಬಿಸಿಲಿನಲ್ಲಿ ತುಂಬ ಬಿಸಿಲಾಗೈತೆ, ಮರದ ಕೆಳಗಡೆ ಕುಳಿತುಕೊಳಕ್ಕೆ ನನಗೆ ಒಂದು ಮರ ಸಿಕ್ಕಿದ್ರೆ ಅಂತ ಮನದಲ್ಲಿ ನಾನಾ ಪ್ರಕಾರವಾಗಿ ಊರು ಏನು ದೂರ ದೂರ ತನಕ ಊರು ಕಾಣಿಸ್ತಾ ಇಲ್ಲ, ದೂರ ದೂರ ತನಕ ಊರು ಕಾಣಿಸ್ತಾ ಇಲ್ಲ, ದೂರ ತನಕ ಯಾವುದು ಮರನೂ ಕಾಣಿಸ್ತಾ ಇಲ್ಲ. ಹಾಗೆ ಹೋಗುವಾಗ ಒಂದು ಜಾಗದಲ್ಲಿ ಒಂದು ಆಲದ ಮರ ಸಿಗ್ತದೆ. ಆಲದ ಮರ ಕೆಳಗೆ ಕುಳಿತುಕೊಳ್ತಾನೆ. ಕುಳಿತುಕೊಂಡು ಮನೆಯಲ್ಲಿ ವಿಚಾರ ಮಾಡ್ತಾನೆ. ನೆರಳು ಸಿಕ್ತು, ಮರ ಸಿಕ್ತು, ನೆರಳು ಸಿಕ್ತು ಬಿಸಿಲಿಗೆ, ಸ್ವಲ್ಪ ಊಟ ಸಿಕ್ಕಿದ್ರೆ ಚೆನ್ನಾಗಿತ್ತು ಅಂತ ಮಣ್ಣಲ್ಲಿ ವಿಚಾರ ಮಾಡ್ತಾನೆ. ಆಗ ಸ್ವರ್ಣದ ತಟ್ಟೆಯಲ್ಲಿ ಮೃಷ್ಟನ್ನ ಭೋಜನ, ಬೇರೆ ಬೇರೆ ಥರದ ನಾನಾ ಪ್ರಕಾರದ ವ್ಯಂಜನ, ಸಿಹಿ ಅನ್ನ, ಸಾರು, ಏನೆಲ್ಲ ಭೋಜನದಲ್ಲಿ ಐತೆ, ಎಲ್ಲ ಪ್ರಕಾರ ಭೋಜನ ಊಟ ಅವರ ಹತ್ರ ತಟ್ಟೆಯಲ್ಲಿ ಬರ್ತದೆ. ಊಟ ಮಾಡ್ತಾರೆ. ಊಟ ಮಾಡಿದ ನಂತರ ಈಗ ಊಟ ಆಯಿತು. ಊಟ ಆಗಿದ ನಂತರ ಸ್ವಲ್ಪ ತಾಂಬೂಲ ಇದ್ದರೆ ಚೆನ್ನಾಗಿತ್ತು ಮನದಲ್ಲಿ ವಿಚಾರ ಮಾಡ್ತಾನೆ ಮನ್ನಲ್ಲಿ. ಆಗ ಅವನಿಗೆ ತಾಂಬೂಲ ಬರ್ತದೆ. ಅವರು ಸೇವನೆ ಮಾಡ್ತಾರೆ. ಬಹುತ್ ಬಿಸಿಲಾಗೈತೆ, ಸ್ವಲ್ಪ ವಿಶ್ರಾಮ ಮಾಡಬೇಕು.
ಒಂದು ಹಾಸಿಗೆ ಬೇಕು ನಾನು ಮಲಗೋದಕ್ಕೆ ಅಂತ ಆಸೆ ಪಡ್ತಾನೆ. ಮನದಲ್ಲಿ ವಿಚಾರ ಆಗ್ತದೆ. ಆಗ ಆಶ್ಚರ್ಯದಿಂದ ಇವರಿಗೆ ವಿಶ್ರಾಮ ಮಾಡೋದಕ್ಕೆ, ಮಲಗೋದಕ್ಕೆ ಒಂದು ಹಾಸಿಗೆ ಪ್ರಕಟ ಆಗ್ತದೆ. ಇದೆಲ್ಲ ಆದಮೇಲೆ ಅವ್ರು ಮಲಗ್ತಾರೆ. ಮಲಗಿದ ಮೇಲೆ ವಿಚಾರ ಮಾಡ್ತಾರೆ, ಇಲ್ಲೇನು ಊರು ಕಾಣ್ತಾ ಇಲ್ಲ, ಯಾರ ಮನೆಯೂ ಕಾಣ್ತಾ ಇಲ್ಲ, ಕೇವಲ ಮರ ಇದೆ. ನನಗೆ ಊಟ ಕೊಟ್ಟೋರು ಯಾರು? ತಾಂಬೂಲ ಕೊಟ್ಟೋರು ಯಾರು? ನನಗೆ ವಿಶ್ರಾಮ ಮಾಡೋದಕ್ಕೆ ಹಾಸಿಗೆಯನ್ನು ಕೊಟ್ಟವರು ಯಾರು? ವ್ಯವಸ್ಥೆ ಮಾಡಿದವರು ಯಾರು? ಅರೆ ದೇವರೇ, ಈ ಮರದಲ್ಲಿ ಏನು ಭೂತ ಪ್ರೇತ ಏನಿಲ್ಲೇನು? ಭೂತ ಪ್ರೇತ, ಭೂತಗಳು ಪ್ರೇತಗಳು ಏನಿಲ್ಲೇನು? ನಾನಿಲ್ಲಿ ಮಲಗಿದ್ರೆ ಭೂತ ಪ್ರೇತಗಳು ಇದ್ದರೆ ಇಲ್ಲಿ ನನ್ನನ್ನು ಕುತ್ತಿಗೆ ಹಿಡಿದು ಸಾಯಿಸಿಬಿಡ್ತಾರೆ. ಇವನ ವಿಚಾರವಾಯಿತು. ಇದೇ ಪ್ರಕಾರ ಅವನ ಕುತ್ತಿಗೆ ಬಗೆದು, ಕುತ್ತಿಗೆ ಹಿಡಿದು ಅವರು ಮೃತ್ಯುಗೆ ಪ್ರಾಪ್ತಿ ಆಗುತ್ತದೆ. ಈ ಕತೆ ಸಾರಾಂಶ ಇದಾಗಿದೆ. ನೀವು ಕಲ್ಪವೃಕ್ಷ ಹತ್ತಿರ ಹೋಗಿ ಏನು ಕೇಳಬೇಕು? ಕಲ್ಪವೃಕ್ಷ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಏನು ವಿಚಾರ ಆಗ್ತದೆ, ತತ್ಕ್ಷಣ ಅದು ಅಲ್ಲಿ ಪ್ರಕಟ ಆಗ್ತದೆ. ನೀನು ಊಟಕ್ಕಿಲ್ಲಿ ಅಪೇಕ್ಷೆ ಮಾಡಿದೆ? ನಿನ್ನ ಹತ್ರ ಬಂಗಾರದ ತಾಲಿ, ಬಂಗಾರದ ತಟ್ಟೆ ಶೃಂಗಾರ ಮಾಡಿ ನಾನಾ ಪ್ರಕಾರದ ಮೃಷ್ಟನ್ನ ಊಟ ನಿನ್ನ ಹತ್ರ ಬಂದಿತ್ತು. ನೀನೇನು ಮಾಡಿದೆ? ಪರಮಾತ್ಮನು ನನಗೆ, ಈಶ್ವರನು ನನಗೆ, ದೇವರು ನನಗೆ ಹೊಟ್ಟೆ ಹಸಿಯದ ಮೊದಲೇ ನನಗೆ ಹೊಟ್ಟೆ ಹಸಿತಾ ಇದೆ, ಅವನು ಗೊತ್ತಿತ್ತು, ನನಗೆ ಪ್ರಾಪ್ತ ಮಾಡಿಕೊಟ್ಟಿದ್ದಾನೆ, ನಾನು ಅವನು ಧನ್ಯವಾದ ಹೇಳ್ತಾ ಇದ್ದೀನಿ ಅಂತ ನೀನು ತಿಳ್ಕೊಂಡ ಇಲ್ಲ. ನೀನೇನು ಯೋಚನೆ ಮಾಡಿದೆ? ನನಗೆ ಊಟ ಬೇಕು, ತಾಂಬೂಲ ಬೇಕು, ಮಲಗೋ ಹಾಸಿಗೆ ಬೇಕು, ಇಲ್ಲಾದರೂ ಭೂತ ಪ್ರೇತಗಳೇನಿಲ್ವಾ, ನನ್ನ ಕೊರಳನ್ನ ಕಟ್ಟಿ ಯಾರಾದ್ರೂ ಸಾಯಿಸಿಬಿಟ್ರೆ, ಇವರೆಲ್ಲ ಭೂತ ಪ್ರೇತಗಳು ಎಲ್ಲ ಸೇರಿ ನನ್ನ ಸಾಯಿಸಿಬಿಟ್ರೆ ಯಾವ ರೀತಿ ನೀನು ಅಪೇಕ್ಷೆ ಮಾಡಿದೀಯಾ ಅದೇ ರೀತಿ ನೀನು ಮೃತ್ಯುಗೆ ಪ್ರಾಪ್ತ. ನೀನು ಇದೇ ಪ್ರಕಾರ ಯಾರು ಸಾಕ್ಷಾತ್ ಪುರುಷರಿದ್ದಾರೋ ಅವರ ಹತ್ರ ಹೋಗಿ ಏನು ಕೇಳಬೇಕು? ಏನು ನಮ್ಮ ಹತ್ರ ಕಾಣಿಸ್ತಾ ಇದೆ ಅದೇ ವಸ್ತು ನೀವು ಕೇಳ್ತಾ ಇದ್ದೀರಾ? ಜೋ ಕಲ್ಪವೃಕ್ಷ, ಜೋ ಈಶ್ವರ ದರ್ಶನ ಮಾಡಿ ಬಂದಿದ್ದಾರೆ, ಅವ್ರ ಹತ್ರ ಹೋಗಿ ಏನು ಕೇಳಬೇಕು? ಪ್ರಭು, ನಾನು ನಿಮ್ಮ ಶರಣಾಗತಿ ಆಗಿದ್ದೇನೆ, ನಾನು ಜನ್ಮೋಜನ್ಮದಿಂದ ದುಃಖ ಜರ ಜರ ದುಃಖ ಜರ ಮರಣ ವ್ಯಾಧಿಯಿಂದ ನಿವೃತ್ತಿ ಪಡೆಯೋಕೆ ಒಂದು ಮಾರ್ಗ ಹೇಳಿ, ನಾನು ಮಾರ್ಗದಿಂದ ಈ ಎಲ್ಲ ದುಃಖವನ್ನು ನಿವೃತ್ತಿ ಆಗುವ ಉಪಾಯ ಹೇಳಿ ಅಂತ ನೀವು ಕೇಳಿದ್ರ? ಕೇಳಲಿಲ್ಲ. ಸಿದ್ಧ ಪುರುಷರು ಸಿದ್ಧಿ ಆದ ನಂತರ ಅದನ್ನು ಉಪಯೋಗ ಮಾಡಿ ದೊಡ್ಡ ದೊಡ್ಡ ಮಂದಿರ, ಮಠ, ದೇವಸ್ಥಾನ, ಧರ್ಮಶಾಲ ಎಲ್ಲ ಮಾಡಿ ಅವರು ನಾನು ಎಲ್ಲ ಮಾಡುತ್ತಿದ್ದೇನೆ, ಯಶದಲ್ಲಿ, ಕೀರ್ತಿಯಲ್ಲಿ, ಕಂಚನದಲ್ಲಿ, ಕಾಮಿನಿಯಲ್ಲಿ ಮುಳುಗೋಗಿ ಪರಮಾತ್ಮನ ರಸ್ತೆಯನ್ನು ಮರೆತು ಬಿಡ್ತಾರೆ. ನಾನು ಯಾವ ಕಾರಣಕ್ಕೆ ಬಂದಿದ್ದೇನೋ, ಯಾವ ಕಾರಣಕ್ಕೆ ನಾನು ಬಂದಿದ್ದೇನೋ ಮರೆತು ಮೋಹಿತರಾಗಿ ಧನದಲ್ಲಿ, ಬಂಗಾರದಲ್ಲಿ ಮೋಹಿತರಾಗಿ ತನ್ನಷ್ಟಕ್ಕೆ ತಾನೇ ಪರಮಾತ್ಮನೇ ಹೋಗುವ ಮಾರ್ಗವನ್ನು ಅವರು ಬಾಗಿಲನ್ನು ಮುಚ್ಚಿಕೊಳ್ಳುವರು.